ಯಾಕ ಲಕ್ಷ್ಮಕ್ಕ ಮುಂಜಾಲಿಂದ ಸುಂದದಳವ ಇವತ್ತ? ಹೌದ್ರಿ ರೇಣುಕರ, ಮುಂಜಾಲಿಂದ ಮಂಕ ಅದಾರ. ಯಾಕ ಲಕ್ಷ್ಮಕ್ಕ ಮೈಯಾಗ ಆರಾಮಿಲ್ಲನ? ಏನ್ ಕೇಳ್ತಿ ಬಿಡ ಯವ್ವ ರೇಣಿ, ಇವತ್ ಯಾಕ ಬಹಳ ಬ್ಯಾಸರದಂಗ ಆಗೈತ್ಲಿ. ಅಲ್ರಿ ಲಕ್ಷ್ಮಕ್ಕ, ಯಾವಾಗಿದ್ರು ನಕ್ಕೊಂತ ಇರೋರ್ ನೀವು, ಇವತ್ ಯಾಕೆ ಹಿಂಗ್ ಬ್ಯಾಸರ ಮಾಡ್ಕೊಂಡಿರಿ? ಅರೇ ಲಕ್ಷ್ಮೀಂದು ಅಕ್ಕ, ನಮ್ದಕ್ಕ ಬೇಜಾರಾದ್ರ ನಿಮ್ದಕ್ಕ ಸಮಾಧಾನ ಹೇಳ್ತೀರಿ, ಮತ್ತ ನಿಮ್ದಕ್ಕ ಯಾಕೆ ಇಷ್ಟು ಬೇಜಾರ್ ಮಾಡ್ಕೊಂಡಿರಿ? ಮನ್ಯಾಗ ನೋಡಿದ್ರ ಕಟ್ಟಿಗಿಲ್ಲ, ಹಾ ರೊಟ್ಟಿಗೆ ಅಡ್ಗಿಗೆ ಒಂದ್ ಹೊರಿ ಕಟ್ಟಿಗೆ ಕೇಳ್ಬೇಕಂದೆ ಲಕ್ಷ್ಮಕ್ಕಗ. ಯಾಕನವ ಆಕಿ ಬ್ಯಾಸರ ಮಾಡ್ಕೊಂಡಾಳ, ಕೇಳಾಕ ಮನ್ಸಾಗ್ವಲ್ದ. ಲಕ್ಷ್ಮಕ್ಕ ಮನಸ್ನ್ಯಾಗ ಏನ್ ಇಟ್ಕೊಂಡಿ ಅಯ್ಯವ್ವ, ಹೇಳ, ನಾಲ್ಕ್ ಮಂದಿ ಮುಂದ ಹಗರಾಕತಿ, ಎಟ್ಟಂತ ಒಳಗಿಟ್ಕೊಂಡ್ ಕೊರಗ್ತಿದಿ? ಏನ್ ಬಿಡ್ಲೆ ಪಾರಿ, ತಿಳಿಲಾರ್ದಂಗ ಆಗೈತ್ವಾ ಕತಿ. ನಿನ್ನೆ ಟಿವ್ಯಾಗ ಸುದ್ದಿ ಕೇಳೇನ್ಲೇ ಪಾರವ್ವ, ನೇಹಾ ಹಿರೇಮಠಂದ ಯವ್ವ ಯಾಕ ಹೊಟ್ಯಾಗೆಲ್ಲ ಸಂಕಟದಂಗ ಆಕತ್ಲೇ ಪಾರವ್ವ. ಯವ್ವ ಲಕ್ಷ್ಮಕ್ಕ, ನಾವು ಹನ್ನೊಂದ್ ಗಂಟೆ ಮಟ ಟಿವಿ ನೋಡೇವೆ ಯವ್ವ, ಹುಡುಗಿ ಬಂಗಾರ ಆಗೈತೆ ಯವ್ವ. ಹ್ಞೂನ್ರಿಪ್ಪ, ನಮಗೂ ಎಟ್ಟತ್ ಮಟ ನಿದ್ದೆ ಹತ್ತಿಲ್ರಿ ಯವ್ವ. ಅವ್ರ ಅವ್ವನ್ ನೋಡಿದ್ರ ಕಳ್ಳ ಕಿತ್ತು ಬರ್ತೈತ್ರಿ, ಏನ್ ಸಂಕಟ ತೋಡ್ಕೊಂತಾಳ ಯವ್ವ ತಾಯಿ. ಹೌದ್ರಿ ಲಕ್ಷ್ಮೀಂದು ಅಕ್ಕ, ನೋಡಿ ನಮ್ದಕ್ಕ ಭಾಳ ಬೇಜಾರಾಗೈತ್ ನೋಡ್ರಿ. ಯವ್ವ ಲಕ್ಷ್ಮಕ್ಕ, ನಮ್ಮ ಮನ್ಯಾನವ ನಾಲ್ಕು ಗಂಟೆಗೆ ಅದ ಕಾಲೇಜ್ ಮುಂದೆ ಹಾದ್ ಬಂದಾನಂತ, ಏನೇನು ಗದ್ಲಿಲ್ ನೋಡವಾಗ. ಯವ್ವ ಹೆಂಗ್ ಮಾಡ್ಯಾರ ನೋಡಿಯವ್ವ ಹುಡುಗಿದು ಅಂತಂದು ಮರು ಮರು ಮರಗಿದ್ನ ಯವ್ವ. ಆ ಕೂರಿಗೆ ಎಂತ ದುರಂತ ಯವ್ವ, ಯಾರಿಗಿ ಬೇಡ ಯವ್ವ. ಹುಡುಗಿ ನೋಡಿದ್ರ ಕಳ್ ಕಿತ್ತು ಬರ್ತೈತೆ ರೇಣಿ. ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಎಲ್ಲಾರ ಮನ್ಯಾಗೂ ಗಂಡು ಹೆಣ್ಣು ಸಾಲಿ ಕಲಿಯರದಾರ ಮುಂದ. ಇಂಥ ದುರಂತದ ಕತಿ ಕೇಳಿ ಎಂತರ್ಗಿ ಭಯ ಹುಟ್ಟತತ್ ಬೇ. ಹೌದ್ರಿ ನಮ್ದಕ್ಕ ಇದೆಲ್ಲಾ ನೋಡಿ ಸಾಲಿಗ ಬೇಡ ಅನಿಸ್ಬಿಟ್ಟೈತ್ರಿ. ಕರೇನ ಯವ್ವ, ಇವತ್ತಂತ್ರು ನನ್ನ ಮಗಳನ್ನ ಕಾಲೇಜಿಗೆ ಕಳ್ಸಿಲ್ಲ ಯವ್ವ ನಾನು. ಹ್ಞೂ ಲಕ್ಷ್ಮಕ್ಕ, ನಮ್ಮ ಅವನು ಎರಡು ಹೆಣ್ಣು ಹುಡುಗರದಾವು, ಹಂಗಾರ ನಮ್ಮೂರ ಕಾಲೇಜ್ ಇಲ್ಲ, ಹುಬ್ಬಳ್ಳಿಗೆ ಹೆಸರು ಹಚ್ಚಪ್ಪಾಜಿ ನಾವು ಕಲಿಯರ್ ಮುಂದ ಅಂತಂದು ಅವರಪ್ಪಗೆ ದುಂಬಾಲ್ ಬಿದ್ದಿದ್ವು. ಮನ್ಯಾನವ ನಾನು ಒಟ್ಟು ಬೈದು ಹಂಗಾರ ಹಚ್ಚಿ ಬರ್ರಿಪ್ಪ ಮುಂದಿನ ತಿಂಗಳು ಹೋಗಿ ಅಂದು ವಿಚಾರ ಮಾಡಿ ಇಟ್ಕೊಂಡಿದ್ವಿ ಯವ್ವ. ಇದನ್ನೆಲ್ಲ ನೋಡಿದ್ರ ಲಕ್ಷ್ಮಕ್ಕ, ನಮ್ಮ ಮಾವ ಇವತ್ತ ಯಾ ಸಾಲಿ ಬೇಡ ಏನ್ ಬೇಡ, ಹಾ ಒಟ್ಟು ಹೊಲಿಗೆ ಪಲಿಗೆ ಕಲೀರಿ, ಮನ್ಯಾನ್ ಕೆಲಸ ಕಲೀರಿ, ಮರೇ ಬೇಡ, ಲಗ್ನ ಮಾಡ್ಕೊಡ್ತೇನಿ, ಗಂಡನ ಮನ್ಯಾಗ ಆರಾಮಿರ್ರಿ ಅಂತಂದು ಆ ಹುಡುಗರ್ನ ಸಾಲಿ ಕಲಿಯಾಕ ಬೇಡ ಅಂತ ನಿಂತಾನ ಇವತ್ತಿಂದ. ಕರೇನರಿ ಇಂಥ ಬೈದ್ ವಾತಾವರಣ ಮೂಡ್ಬಿಟ್ಟೈತ್ರಿ ಯವ್ವ. ನಮ್ಮ ಹುಬ್ಬಳ್ಳಿಯಾಗ ಎಂದು ಹಿಂಗ ನಿರ್ಭಯ ಆಗಿ ಓಡಾಡ್ತಿದ್ವಿ ಯವ್ವ ನಾವು, ಎಂದು ಇಂಥ ಮೋಸ ಆಗಿದ್ದಿಲ್ಲ ಯವ್ವ, ಆಗಿದ್ದಿಲ್ಲ. ಕರೇನವ ಯವ್ವ, ನಮ್ಮ ಮಕ್ಕಳಿಗೆ ತಿಳುವಳಿಕೆ ಹೇಳಬೇಕು ಬೇ ನಾವು. ಯಾವ್ದು ತಪ್ಪು ಯಾವ್ದು ಸರಿ, ಹೆಂಗಿರ್ಬೇಕು ಹೆಂಗಿರ್ಬಾರ್ದು ಅನ್ನೋದು ನಾವ ತಿಳಿಸ್ಕೊಡ್ಬೇಕ ಯವ್ವ. ಮಕ್ಕಳು ಕೂಡ ಮಾತಾಡೋ ಮುಂದ ಮುಚ್ಚಿ ಮರಿ ಮಾಡಬಾರ್ದ, ಹೇಳ್ಬೇಕ. ಯಾವನಾರ ಬಂದು ಲವ್ ಗಿವ್ ಅಂದ ಅಂದ್ರ ಒಟ್ಟ ಅದನ್ನ ತಡ ಮಾಡ್ದಂಗ ಪಾಲಕರಿಗೆ ತಿಳಿಸ್ಬೇಕು, ಇಲ್ಲ ಕಾಲೇಜ್ ಪ್ರಿನ್ಸಿಪಲ್ಗೆ ಹೋಗಿ ಇಮಿಡಿಯೇಟ್ಲಿ ತಿಳಿಸ್ಬೇಕಂತ ಹೇಳಿ ಮಕ್ಕಳಿಗೆ ಮೊದ್ಲು ಜಾಗೃತಿ ಮಾಡ್ಬೇಕು ನಾವ. ಹೌದ್ರಿ, ಬಲೆಕ್ಕಿಂತ ಮುಂಚೆ ಅಲ್ಲೇ ಮುರಿದ್ ಹತ್ತಕಾಕ್ ಬರ್ತತಿ. ಹೌದ್ ಬಿಡ ನೀನ, ಅಂತ ವಿಕೃತ ಮನಸ್ಸಿನ ಭಾಡ್ಯಾರ್ನ ಅಲ್ಲೇ ಮುರಿದ್ ಹತ್ತಕ್ಬೇಕ, ಬಲ್ಯಾಕ ಬಿಡಬಾರ್ದ. ಅಲ್ಲಪ್ಪ, ಅವ್ರ ತಂದೆ ತಾಯಿಗೆ ಬುದ್ಧಿಗ ಬೇಡೇನ್ರಿ? ಎಲ್ಲಿಟ್ಟಾರ್ರಿ ಬುದ್ಧಿಗ? ಅವ್ರ ನೆಟ್ಟಗ ಬುದ್ಧಿ ಕಲ್ಸಿದ್ರ ಈ ಹುಡುಗ ಯಾಕೆ ಈ ನಮನಿ ಬಲಿತಿತ್ತ? ಆ ಹುಡುಗಿ ಜೀವನಾನು ಹೋತ, ಮುಂದಕ ಆ ಭಾಡ್ಯಾಗು ಗಲ್ ಶಿಕ್ಷೆ ಆಕ್ಕತಿ.
ಆಗ ಬೇಕ ಲಕ್ಷ್ಮಕ್ಕ, ಆಗ್ತೇತ್ರಿ, ಅದ್ರಾಗ ಅನುಮಾನನ ಇಲ್ಲ. ಹ ಅದೇನ ಅಂತಾರಲ್ಲ, ಮಾಡಿದ್ದುಣ್ಣೋ ಮಾರಯ್ಯ ಅಂತೇಳಿ. ಅಂತ ಹರಾಮಿ ನನ್ ಮಕ್ಕಳಗ ಚಲೋ ಸಬಕ ಕೊಡ್ಬೇಕು ನೋಡ್ರಿ. ಮತ್ತ ಇವ್ರು ಭಾಡ್ಯಾರ ಮತ್ತೊಬ್ರ ಮನಿ ಹೆಣ್ಮಗಳ ಜೀವ ತೆಗಿತಾರಂದ್ರ ಎಷ್ಟ್ ಬಲೆ ನಿಂತಿದ್ದಾರೆ ಇವ್ರ. ಆದ್ರ ಲಕ್ಷ್ಮಕ್ಕ, ನಮ್ ಮಕ್ಕಳ ಕುಂದ್ರಿಸಿ ನಾವ್ ಮಾರ್ಗದರ್ಶನ ಕೊಡ್ಲೇಬೇಕ. ನಮ್ ಹಿಂದುತ್ವದ ಬಗ್ಗೆ ನಾವ್ ಎದಕ್ ಸಾಲಿ ಕಲಿಯಾಕ ಕಳಿಸ್ತೇವ ಮಕ್ಕಳನ್ನ ಅನ್ನೋದು ಮೊದ್ಲು ತಿಳುವಳಿಕೆ ಮುಟ್ಟಿಸ್ಬೇಕ. ಸಾಲಿ ಕಲಿಯಾಕ ಕಳ್ಸುವಂತ ಒಂದು ವಿದ್ಯಾಸಂಸ್ಥೆ ಒಳಗ ಎಲ್ಲಾ ತರ ಸಮಾಜದ ನಾವು ಜನರು ಕೂಡ ಇರ್ತೇವಿ. ಯಾಕಂದ್ರ ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿದ ಭಾರತ ದೇಶ ಆಗೈತಿ. ಇಂಥ ಭಾರತ ದೇಶದಾಗ ಇಂಥ ನೀಚ ಕೃತ್ಯವನ್ನು ಎಸಗುವಂತವ್ರಿಗೆ ನಾವು ಸರಿಯಾದ ಶಿಕ್ಷೆಯನ್ನ ಕೊಡ್ಲೇಬೇಕು. ನಾವು ಭಯಪಟ್ಟು ಹಿಂಗ ಒಳಗ್ ಕುಂತ್ವಿ, ಇದಂತ್ರು ಲಕ್ಷ್ಮಕ್ಕ ಬಗೆ ಹರಿಲಾರದ ಸಮಸ್ಯೆ ಆಕತಿ. ಹೌದಲೇ ರೇಣಿ? ನಮ್ಮ ಮಕ್ಕಳಿಗೆ ಹಳ್ಳಿಯಿಂದ ಹೊಕ್ಕಾವ್ ಸಾಲಿ ಕಲಿಯಾಕ. ಆ ನಮ್ಮ ಮಂದಿ ಇರಂಗಿಲ್ಲ, ನಮ್ಮ ಮಕ್ಕಳು ಇರಂಗಿಲ್ಲ. ನಮ್ಮ ಮಕ್ಕಳಿಗೆ ಬೇಕಲ್ಲ ಸೆಕ್ಯೂರಿಟಿ ಎಲ್ಲೈತಿ? ನಮಗ ನಾವ ಸೆಕ್ಯೂರಿಟಿ. ನಮ್ಮ ಕಟ್ಟುಪಾಡುಗಳನ್ನ ನಾವು ಪಾಲಿಸ್ಲೇಬೇಕು. ಈ ಫಯಾಜ್ನಂತ ರಾಕ್ಷಸರಿಗೆ ಬದುಕಾಕ್ ಯಾವುದೇ ತರ ಹಕ್ಕಂತ್ರು ಇಲ್ಲ. ಕರೆಕ್ಟ್ ಹೇಳಾಕತ್ತೀರಿ ಲಕ್ಷ್ಮೀಂದು ಅಕ್ಕ. ಅದ್ರೊಳಗ ಅವ್ರಿಗೆ ಅತಿ ಸರಳವಾದ ಸಾವು ಸಿಗ್ಬಾರ್ದು. ಅವರನ್ನ ಬಾಳ್ ಹಿಂಸೆ ಮಾಡಿ ಕೊಲ್ಲಬೇಕ. ಇನ್ನೊಬ್ಬರನ್ನ ಕೊಲ್ಲೋವಾಗ ಎಷ್ಟು ನೋವು ಆಕೇತ್ ಅನ್ನೋದು ಅವರಿಗೆ ಅವಾಗ ಮಾತ್ರ ತಿಳಿತೈತಿ. ಆ ಭಾಡ್ಯಾರ್ನ ನಡದಾರ್ಯಾಗ ಒಂದ್ ಹಗ್ಗ ತಗೊಂಡ್ ಕಟ್ಟಬೇಕ. ಅತ್ತಾಗಿಂದ ಬರೋರು ಒಂದ್ ಕಲ್ಲು ಹೊಡಿಬೇಕ, ಇತ್ತಾಗಿಂದ ಹೋಗೋರು ಒಂದ್ ಕಲ್ಲು ಹೊಡಿಬೇಕ. ಕರೆಕ್ಟ್ ಹೇಳಿ ನೋಡ್ಲೆ ಪಾರಿ, ದಿನ ಇಟ್ಟಿಟ ಸಾಯಿಸ್ಬೇಕಂತ ಭಾಡ್ಯಾರ್ನ. ಮಂದಿ ಮನಿ ಹೆಣ್ಮಕ್ಳಂದ್ರ ಹಗರ್ ಕಂಡಾರ ಭಾಡ್ಯಾರ್ಗೆ. ಅವ್ರನ್ನ ಅಡ್ಡೆಲಬ ತೆಗಿಬೇಕ. ಆ ಹೆಣ್ಣು ಹುಡುಗಿಗೆ ನ್ಯಾಯ ಸಿಗೋ ಮಟ್ಟ ಮಾತ್ರ ನಾವು ಬಿಡಬಾರ್ದ. ನಾಳೆ ಒಂಬತ್ತು ಗಂಟೆಕ ಕಿತ್ತೂರ್ ಚೆನ್ನಮ್ಮ ಸರ್ಕಲ್ನ್ಯಾಗ ಎಲ್ಲಾರ್ಗಿ ಪ್ರತಿಭಟನೆಕ ಆಹ್ವಾನ ಮಾಡ್ಯಾರ. ಎಲ್ಲಾರು ಹೋಗುನ್ ನಾಳೆ. ನಾಳೆ ಎಂಟರ ಬಸ್ಸಿಗೆ ಹೋಗುನ್ ನಡ್ರಿ. ಎಂಟೂವರೆ ಅಂದ್ರೆ ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ನ್ಯಾಗ ಇರ್ತೇವಿ. ಹೌದನ್ಲೇ ರೇಣಿ? ಯವ್ವ, ಹಂಗಾರೆ ಎಂಟರ ಬಸ್ಸಿಗೆ ಹೋಗುನ್ ನಡ್ರಿ ಎಲ್ಲಾರು. ಲಕ್ಷ್ಮೀದು ಅಕ್ಕ, ನಾನು ಬರ್ತೇನೆ ತಗೋರಿ. ಹ್ಞೂ ಲೇ ಪಾತವ, ಎಲ್ಲಾರು ಕೂಡಿ ನಾಳೆ ಹೋಗಿ ಆ ಹುಡುಗಿ ನ್ಯಾಯ ಕೊಡ್ಸುದು ನಮ್ ಜವಾಬ್ದಾರಿ. ಹೆಣ್ಣ ಹಡ್ದರ್ ಸಂಕಟ ಏನ್ ಅನ್ನೋದು ನಮಗ್ ಗೊತ್ತೈತಿ. ಅಲ್ಲ ಲಕ್ಷ್ಮಕ್ಕ, ನಮ್ಗ ಇಷ್ಟ ಸಂಕಟ ಹೇಳ್ತತಿ ಹೊಟ್ಯಾಗ. ಅವ್ರ ಒಂದ್ ವಿಚಾರ ಮಾಡ ನೀನ. ಇಡೀ ಕುಟುಂಬ ಎಷ್ಟು ಶೋಕ ಸಾಗರದಾಗ ಮುಳುಗಿರ್ಬೋದು. ಯವ್ವ, ಅವ್ರಿಗೆ ಅಂತ ಬಂಗಾರದಂತ ಹೆಣ್ಣು ಮಗಳ ನೆನಪು ಹೋದಿತ್ತನವ. ಹೋಗ ಯವ್ವ, ಮಕ್ಕಳ ಸಂಕಟ ಏನ್ ಹೊಕ್ಕತ್ ಬೇ. ಹಂಗ ಬರೋ ಮುಂದ ಸಿದ್ಧಾರೂಢರ ಮಠಕ್ ಹೋಗುನು. ಹೋಗಿ ನಮ್ಮಪ್ಪಗ ಬೇಡ್ಕೊಳ್ಳೋಣ ಯವ್ವ. ನೇಹಾಳ ತಾಯಿ ಹೊಟ್ಟಿ ಸ್ವಲ್ಪ ತಣ್ಣಗ್ ಮಾಡಪ್ಪ ಪರಮಾತ್ಮ. ಹಡದ್ ಹೊಟ್ಟೆನ್ ಸಂಕಟ ಅಷ್ಟು ಲಘು ತಣ್ಣಗಾಗುದಿಲ್ಲ. ಆದ್ರೂ ತಾಯಿಗೆ ಸ್ವಲ್ಪ ಸಮಾಧಾನ ಹಾಕಪ್ಪ ಪರಮಾತ್ಮ, ಅದು ನಿನ್ನಿಂದ ಮಾತ್ರ ಸಾಧ್ಯ. ಅವರೆಲ್ಲಾ ಕುಟುಂಬಸ್ಥರಿಗೆ ಕೂಡ ದುಃಖವನ್ನ ತಡೆಯುವಂತ ಶಕ್ತಿ ನೀಡಪ್ಪ ಪರಮಾತ್ಮ ಸಿದ್ಧಾರೂಢ ಅಂತೇಳಿ ನಾವೆಲ್ಲರೂ ಮಠದಾಗ ಪ್ರಾರ್ಥನೆ ಮಾಡೋಣ. ಅಷ್ಟೇ ಅಲ್ಲ, ಈ ಫಯಾಜ್ನಂತ ಎಲ್ಲಾ ಕೆಟ್ಟ ಹುಳಗಳು ಎಲ್ಲೆಲ್ಲಿ ಹುಟ್ಕೊಂಡಾವು, ಎಲ್ಲೆಲ್ಲಿ ಬಲ್ಯಾಕ್ ಕುಂತಾವ, ಅವರಿಗೆ ಮಾತ್ರ ತಕ್ಕ ಶಾಸ್ತಿ ಮಾಡೋರ್ಗೆ ನಿನ್ನ ಎಲ್ಲಾ ಸಂಪೂರ್ಣ ಆಶೀರ್ವಾದ ಕೊಡಬೇಕಂತೇಳಿ ಅಜ್ಜನಲ್ಲಿ ಪ್ರಾರ್ಥನೆ ಮಾಡೋಣ. ಹೌದು, ಅಂತ ರಾಕ್ಷಸರನ್ನ ಸಂಹಾರ ಮಾಡ್ಲೇಬೇಕ. ಅಂದಾಗ ಮಾತ್ರ ನಮ್ಮ ಭಾರತ ದೇಶ ರಾಮರಾಜ್ಯ ಆಗೋದು. ನಾವೆಲ್ಲಾರು ಸೇರಿ ಆ ಹೆಣ್ಣು ಮಗುವಿಗೆ ನ್ಯಾಯಕ್ಕಾಗಿ ಹೋರಾಡೋದು ನಮ್ಮ ಜನ್ಮ ಸಿದ್ಧ ಹಕ್ಕಾಗೈತಿ. ಹೌದು, ಇವತ್ತ ನೇಹಾ ಹಿರೇಮಠಗಿ ಅನ್ಯಾಯ ಆಗೈತಿ. ಆ ನಾಳೆ ನಮ್ಮ ಮನ್ಯಾಗ ಆಗ್ಬೋದು ಅಥವಾ ನಿಮ್ಮ ಮನ್ಯಾಗ ಆಗ್ಬೋದು. ಅದಕ್ಕೋಸ್ಕರ ನಾವೆಲ್ಲರೂ ಮುಂದಾಲೋಚನೆಯಿಂದ ಎಚ್ಚೆತ್ತುಕೊಳ್ಳೋಣ.
ಇಂಥ ಕೆಟ್ಟ ಹುಳಕ್ಕ ಯಾರು ಕುಮ್ಮಕ್ಕ ಕೊಡ್ತಾರ, ಯಾರು ಬೆಂಬಲವಾಗಿ ನಿಂತಾರ, ಅವರನ್ನ ಮೊದಲ ಬಗ್ಗಿ ಬಡಿಬೇಕು. ಅಷ್ಟೇ ಅಲ್ಲ, ಈ ಲವ್ ಜಿಹಾದ್ ಬಗ್ಗೆ ಇಲ್ಲದ ಸಲ್ಲದ ಮಕ್ಕಳ ಮನಸ್ಸಿನಾಗ ಏನ ವಿಷಯವನ್ನ ತುಂಬ್ತಾರಲ್ಲ, ಅಂತವ್ರ ವಿರುದ್ಧ ಮಾತ್ರ ಕಠಿಣ ಕ್ರಮವನ್ನ ತರಲೇಬೇಕ. ಅಂತವ್ರ ಮೇಲೆ ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕ. ಕರೆಕ್ಟ್ ಹೇಳಿದ್ರಿ ನೋಡ. ನಮ್ಮ ಉತ್ತರ ಕರ್ನಾಟಕದ ಪ್ರಿಯಾ ಸೌದಿ ಅವರು ಏನ್ ಹೇಳಿದ್ರು? ನಮ್ ಪ್ರಿಯಾ ಸೌದಿ ಹೇಳಿದ್ ನೋಡಿ ನನಗಂತೂ ರಕ್ತನ ಕುದ್ದೈತಿ ಇವತ್ತ. ಬಾರಿ ಚಂದ ತಿಳುವಳಿಕೆ ಕೊಟ್ಟಾರ. ಬರೇ ಕೇಳೋದಷ್ಟ ಅಲ್ಲ, ಎಚ್ಚೆತ್ತುಕೊಂಡ ಅದಕ್ಕೆ ಏನೈತಿ ಕ್ರಮವನ್ನ ನಾವು ಕೈಗೊಳ್ಳಬೇಕ. ಕರೆನ ಯವ್ವ, ಪ್ರಿಯಾ ಸೌದಿ ಬಿಕ್ಕಿ ಬಿಕ್ಕಿ ಅಳೋದ್ ನೋಡಿ ನಾನು ಅತ್ತೆನ್ಲೆ ಇವತ್ತ. ಅಳಾಕ್ ಒಲ್ರನ ಲಕ್ಷ್ಮಕ್ಕ, ಇಡೀ ಕರ್ನಾಟಕದ ಜನನ ಅಳಾಕ್ ಕುಂತಾರ. ಹುಡುಗಿ ನಡವಳಿಕೆ ಗುಣ ಬಂಗಾರ ಆಗಿತ್ತಂತ ಯವ್ವ. ಅಷ್ಟ ಹುಡುಗಿನ ಎಲ್ಲಾರು ಕೊಂಡಾಡ್ತಾರ ನೋಡು. ಹೂನ ಯವ್ವ, ಬಂಗಾರದಂತ ಮಗಳು. ಇಂಥ ಸಂಕಟ ಭಗವಂತ ಏಳು ಜನ್ಮಕ್ಕೂ ಯಾ ತಾಯಿಗೂ ಬೇಡಪ್ಪ. ನೆನಪ್ ಹಾರ್ಲಾರ್ದಂತ ಘಟನೆ ಆಗಿಬಿಡ್ತವ ಇದು. ನೆನಪ್ ಹಾರ್ಕೊಂತ ಹೋದ್ವಿ ಅಂದ್ರ ಮುಂಬರೋದಿಂದಾಗ ಮತ್ತೆ ಹೆಚ್ಚಿಗೆ ಕುಮ್ಮಕ್ಕ ಸಿಗ್ತಾವ. ಇದಕ್ಕ ನ್ಯಾಯ ಸಿಗೋ ಮಟ ಹೋರಾಡ್ಲೇಬೇಕ. ಹೌದು ನೋಡ, ನಾಳೆ ಮಾತ್ರ ಎಂಟರ ಬಸ್ಸಿಗೆ ಹೋಗುದ ಹುಬ್ಬಳ್ಳಿಗೆ. ನಾವೆಲ್ಲರೂ ಹೊಂಟೇವಿ. ನಮ್ಮ ಮನೆ ಮಗಳಾದ ನೇಹಾ ಹಿರೇಮಠ ಅವರಿಗೆ ನ್ಯಾಯ ಕೊಡ್ಸಾಕ ಪ್ರತಿಭಟನೆಯೊಳಗ ಪಾಲ್ಗೊಳ್ಳಕ ದಯವಿಟ್ಟು ನೀವು ಕೂಡ ಭಾಗಿಯಾಗ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೇವಿ. ಹೌದು ವೀಕ್ಷಕರೇ, ಈ ಪ್ರತಿಭಟನೆಯಲ್ಲಿ ನಿಮ್ ಸಪೋರ್ಟು ನಮಗ್ ಬೇಕಾ ಬೇಕು. ನಾಳೆ ಮಾಡುವಂತ ಸ್ಟ್ರೈಕ್ ನಲ್ಲಿ ನೀವೆಲ್ಲರೂ ಕೂಡ ಭಾಗಿಯಾಗ್ತೀರಲ್ಲ? ಯಾಕೆ ಬರಂಗಿಲ್ಲ, ಬಂದ ಬರ್ತಾರ. ವೀಕ್ಷಕರೇ, ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ, ಈ ವಿಡಿಯೋ ನೋಡಿಂದ ದಯವಿಟ್ಟು ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಹೌದು ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ನಮಗೆ ತುಂಬಾ ಮುಖ್ಯವಾಗಿರ್ತೈತಿ. ಹಂಗಾಗಿ ನಾವು ಮಾಡುವಂತ ವಿಡಿಯೋಕ್ಕ ನೀವು ಸಪೋರ್ಟ್ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇವಿ. ಹಂಗ ಯಾವ್ದಾರ ವಿಷಯದ ಬಗ್ಗೆ ನಿಮಗೆ ವಿಡಿಯೋ ಮಾಡ್ಬೇಕಂದ್ರೆ ಅದನ್ನು ಕೂಡ ನಮಗೊಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅದೇ ತರ ನಾವು ವಿಡಿಯೋ ಮಾಡಕ್ ಪ್ರಯತ್ನ ಮಾಡ್ತೇನೆ. ಕೊನೆಯದಾಗಿ ನಮ್ಮ ನೇಹಾ ಹಿರೇಮಠ್ ಇವರ ಆತ್ಮಕ್ಕೆ ಚಿರಶಾಂತಿಯನ್ನು ದಯಪಾಲಿಸಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾವೆಲ್ಲರೂ ಸೇರಿ ಪ್ರಾರ್ಥಿಸೋಣ. ಹಾಗೂ ಅವರ ಕುಟುಂಬಸ್ಥರಿಗೆ ದುಃಖ ಭರಿಸುವ ಶಕ್ತಿಯನ್ನು ಆ ದೇವರು ದಯಪಾಲಿಸಲಿ.